ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ ಮಕ್ಕಳನ್ನು ಕ್ವಿಜ್ ಕಾಂಪಿಟೇಷನ್ಗೆ ಯಾವ ರೀತಿ ನೋಂದಣಿ ಮಾಡಬೇಕು ಎನ್ನುವ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನಿಮಗೆ ಗೊತ್ತಿರ್ಬೋದು, ಪ್ರತಿ ವರ್ಷ Quize competition ಆನ್ಲೈನಲ್ಲಿ ಏರ್ಪಾಡು ಮಾಡಲಾಗುತ್ತದೆ. ಇದರಲ್ಲಿ ಎರಡು ಹಂತ ಇರುತ್ತೆ, ಒಂದು ಜೂನಿಯರ್ ಮತ್ತು ಸೀನಿಯರ್ ಅಂತ. ಇಲ್ಲಿ ಕಿರಿಯರ ಹಂತ ಅಂದರೆ 5ರಿಂದ 7ನೇ ತರಗತಿಯ ಮಕ್ಕಳನ್ನು ಜೂನಿಯರ್ ಹಂತ ಅಂತ ಪರಿಗಣನೆ ಮಾಡಲಾಗುತ್ತೆ. 8ರಿಂದ 10ನೇ ತರಗತಿಯ ಮಕ್ಕಳನ್ನು ಸೀನಿಯರ್ ಹಂತ ಮಕ್ಕಳು ಅಂತ ಪರಿಗಣನೆ ಮಾಡಲಾಗುತ್ತೆ. ಸೊ ಬನ್ನಿ, ಮಕ್ಕಳನ್ನು ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ ಯಾವ ರೀತಿ ನಾವು ನೋಂದಣಿ ಮಾಡಬೇಕು ಎನ್ನೋ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಪ್ಪ ಅಂದರೆ SATS SAT solution ಇನ್ನಿತರ MHRD UDS plus ಎಲ್ಲ ಆನ್ಲೈನ್ ವರ್ಕ್ಗೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ ಇದ್ದರೆ ನಮ್ಮ ಸ್ಯಾಟ್ ಸೊಲ್ಯೂಷನ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಪ್ಡೇಟನ್ನು ಪಡಿತಾ ಇರಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ನೀವು ವಿದ್ಯಾವಾಹಿನಿ ಪೋರ್ಟಲ್ಗೆ ಲಾಗಿನ್ ಇದಾಗಬೇಕು. ಈಗ ತಾನೇ ನಾವು ಪುಷ್ಟಿ ಯೋಜನೆಯ ಅಡಿಯಲ್ಲಿ ನಾವು ಏನು ನಮ್ಮ ಯೂಸರ್ ನೇಮ್ ಪಾಸ್ವರ್ಡ್ಗಳನ್ನು ಗುರ್ತಿಟ್ಕೊಂಡಿದ್ವಿ ವಿದ್ಯಾವಾಹಿನಿ ತಂತ್ರಾಂಶದ್ದು, ಅದೇ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಇಲ್ಲಿ ಕಾಣುವ ಸೆಕ್ಯೂರಿಟಿ ಕೋಡನ್ನು ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಆದ ತಕ್ಷಣ ನೋಡ್ಬೋದು, ರಸಪ್ರಶ್ನೆ ಸ್ಪರ್ಧೆ 24-25 ನೋಂದಣಿ ಈಗ ತೆರೆಯಲಾಗಿದೆ ಅಂತ ಬಂದೈತೆ. ಸೊ ಇದನ್ನ ಕ್ಲೋಸ್ ಮಾಡಿ, ಇದನ್ನ ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ, ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ನೋಡ್ಬೋದು, ರಸಪ್ರಶ್ನೆ ಸ್ಪರ್ಧೆ 24-25 Quize competition ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅದ್ರ ಬಗ್ಗೆ ಒಂದಿಷ್ಟು ನೋಟ್ಸ್ ಬರುತ್ತೆ, ಮಾಹಿತಿ ಬರುತ್ತೆ, ಅದನ್ನೆಲ್ಲ ನೀವು ಒಂದ್ಸರಿ ನೋಡ್ಕೋಬೋದು. ಈಗ ನೆಕ್ಸ್ಟ್ ನಾವೇನು ಮಾಡಬೇಕಪ್ಪ ಅಂದರೆ, ಸೊ ಇಲ್ಲಿ ಕಾರ್ನರಲ್ಲಿ ಮೂರು ಗೆರೆ ಕಾಣ್ತಾವಲ್ಲ, ಮೆನು ಬಾರ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸುಮಾರಷ್ಟು ಸಬ್ ಮೆನು ಬರ್ತವೆ. ಅದರಲ್ಲಿ ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವು ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ನೋಡಿ, ಶಾಲಾ ಮಟ್ಟದ ವಿಜೇತರು ಅಂದರೆ ನೀವು ನಿಮ್ಮ ಶಾಲೆ ಹಂತದಲ್ಲಿ ನೀವು ಆಲ್ರೆಡಿ ಕ್ವಿಜ್ ಕಾಂಪಿಟೇಷನನ್ನು ನಡೆಸಿರಬೇಕು. ಅದರಲ್ಲಿ ಫಸ್ಟು ಸೆಕೆಂಡ್ ಥರ್ಡ್ ಆಯ್ಕೆ ಮಾಡಿರಬೇಕು. ಆ ಫಸ್ಟು ಸೆಕೆಂಡ್ ಥರ್ಡ್ ಯಾರು ಬಂದಿರ್ತಾರಲ್ವ ಆ ಮಕ್ಕಳನ್ನು ನೀವಿಲ್ಲಿ ನೋಂದಣಿ ಮಾಡಬೇಕಾಗುತ್ತೆ. ಸೊ ಅದಕ್ಕೂ ಮುಂಚೆ ಇಲ್ಲಿ ಏನೆಲ್ಲ ಮಾಹಿತಿ ಏನಿದೆ ನೋಡೋದಾದರೆ, ಶಾಲೆಯ HM ಹೆಸರು ಮತ್ತು ಅವರ ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ. ಜೊತೆಗೆ ಶಾಲಾ ಹಂತದಲ್ಲಿ ಭಾಗವಹಿಸಿದವರ ಸಂಖ್ಯೆ, ಇಲ್ಲಿ 5ನೇ ತರಗತಿಯಲ್ಲಿ ಎಷ್ಟು ಜನ ಭಾಗವಹಿಸಿದರು, ಬಾಯ್ಸ್ ಎಷ್ಟು, ಗರ್ಲ್ಸ್ ಎಷ್ಟು, 6ನೇ ತರಗತಿನಲ್ಲಿ ಭಾಗವಹಿಸಿದವರು ಎಷ್ಟು ಜನ ಭಾಗವಹಿಸಿದ್ರು 7ನೇ ತರಗತಿನಲ್ಲಿ, ಹಾಗೆ 8, 9, 10ನೇ ತರಗತಿನಲ್ಲಿ ನಿಮಗೆ ಯಾವುದು ಅನ್ವಯಿಸಲ ತರಗತಿ ಅದನ್ನ 0 ಹಾಕಿಬಿಟ್ಟು ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿ.
ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿದರೆ ಡಾಟಾ ಸೇವ್ಡ್ ಅಂತ ಬರುತ್ತೆ, ಅದನ್ನ ಕ್ಲೋಸ್ ಮಾಡಿ. ಈಗ ನೆಕ್ಸ್ಟ್ ನೀವು ಮಕ್ಕಳನ್ನು ಯಾವ ರೀತಿ ಆ್ಯಡ್ ಮಾಡಬೇಕಪ್ಪ ಅಂದರೆ ಇಲ್ಲಿ ವಿಜೇತರನ್ನು ಸೇರಿಸಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, SATS ID. So ಇಲ್ಲಿ ಯಾರು ನಿಮ್ಮ ಶಾಲಾ ಹಂತದಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಬಂದಿರ್ತಾರಲ್ವ, ಮೊದಲಿಗೆ ಫಸ್ಟ್ ಬಂದಂಥ ಮಗುವನ್ನು, ನಂತರ ಸೆಕೆಂಡ್ ಬಂದಂಥ ಮಗುವನ್ನು, ನೆಕ್ಸ್ಟ್ ಥರ್ಡ್ ಬಂದಂಥ ಮಗುವನ್ನು ಇಲ್ಲಿ ನೀವು ಆ್ಯಡ್ ಮಾಡಬೇಕಾಗುತ್ತೆ. ನೀವೇನು ಮಾಡಬೇಕು, ಆ ಮಗುವಿನ ಒಂದು SATS IDಯನ್ನು ಹಾಕಬೇಕಾಗುತ್ತೆ. ಹಾಕಿ ಇಲ್ಲಿ ಆ ಮಗುವಿನ SATS ನಂಬರನ್ನು ಹಾಕಿ SATS ಡಾಟಾವನ್ನು ಪಡೆದುಕೊಳ್ಳಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಮಗುವಿನ ಹೆಸರು, ತರಗತಿ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ, ನೋಡ್ಬೋದು, ಸರಿನಾ? ನೆಕ್ಸ್ಟ್ ನೀವು ಇಲ್ಲಿ ಕ್ವಿಜ್ ಲ್ಯಾಂಗ್ವೇಜ್ ಅಂತ ಇದೆ, ಇಲ್ಲಿ ಎರಡು ಲ್ಯಾಂಗ್ವೇಜ್ ಬರುತ್ತೆ. ನೀವು ಈ ಕ್ವಿಝನ್ನು ಯಾವ ಲ್ಯಾಂಗ್ವೇಜಲ್ಲಿ ಆಡ್ತೀರಾ ಅಥವಾ ಪಾರ್ಟಿಸಿಪೇಟ್ ಮಾಡ್ತೀರಾ ಅಂತ ಅರ್ಥ. ಸೊ ನಿಮಗೆ ಬೇಕಾದಂಥ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರ್ಯಾಂಕ್ ನಂಬರ್ ಅಂತ ಇದೆ, ಶಾಲಾ ಹಂತದಲ್ಲಿ ಆ ಮಗು ಯಾವ ರ್ಯಾಂಕ್ ಬಂದಿತ್ತು ಅಂತ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಸ್ಟೂಡೆಂಟ್ ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ, ಜೊತೆಗೆ ಪಾಸ್ವರ್ಡ್, ಆ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕು. ಈ ಪಾಸ್ವರ್ಡ್ ಯಾಕೆ ಬೇಕಪ್ಪ ಅಂದರೆ ನೆಕ್ಸ್ಟು ತಾಲೂಕು ಹಂತದ ಒಂದು ಕ್ವಿಜ್ ಕಾಂಪಿಟೇಷನಲ್ಲಿ ಭಾಗವಹಿಸ್ಬೇಕಪ್ಪ ಅಂದರೆ ಆ ಒಂದು ಪಾಸ್ವರ್ಡನ್ನು SATS number ಹಾಗೂ ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. ಹಾಗಾಗಿ ನೀವು ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡು ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ ಅಂತ ಬರುತ್ತೆ. ಕ್ಲೋಸ್ ಮಾಡಿ. ನೀವು ಸ್ಕ್ರಾಲ್ ಮಾಡಿದರೆ ಆ ಮಗುವಿನ ಡೀಟೇಲ್ಸ್ ಇಲ್ಲಿ ಕೆಳಗಡೆ ಬರುತ್ತೆ, ನೀವು ಚೆಕ್ ಮಾಡ್ಕೋಬೋದು. ಒಂದು ವೇಳೆ ಯಾವುದಾದ್ರು ಬೇರೆ ಮಗು ಬೈ ಮಿಸ್ಟೇಕಾಗಿ ನೀವು ಆ್ಯಡ್ ಮಾಡಿದರೆ ಡಿಲೀಟ್ ಬಟನ್ ಇರುತ್ತೆ, ಡಿಲೀಟ್ ಕೂಡ ಮಾಡ್ಕೋಬೋದು. ಅದೇ ರೀತಿ ಈಗ ನೆಕ್ಸ್ಟ್ ಮಗುವನ್ನು ಆ್ಯಡ್ ಮಾಡಬೇಕಪ್ಪ ಅಂದರೆ ನೀವು ಇಲ್ಲಿ ವಿಜೇತರನ್ನು ಸೇರಿಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ ಮಗುವಿನ SATS number ಹಾಕಿ, ಮೊಬೈಲ್ ನಂಬರ್ ಹಾಕಿ, ಪಾಸ್ವರ್ಡ್ ಸೆಟ್ ಮಾಡಿ ಆ್ಯಡ್ ಮಾಡಿ, ಓಕೆನಾ? ಸೊ ಹೀಗೆ ನಿಮ್ಮ ತರಗತಿವಾರು ನೀವೇನು ಮಾಡಿ ಮಕ್ಕಳನ್ನು ಆ್ಯಡ್ ಮಾಡ್ತಾ ಹೋಗಿ. ಸೊ ಈ ರೀತಿ ನೀವು ಕ್ವಿಜ್ ಕಾಂಪಿಟೇಷನ್ಗೆ ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ ತುಂಬ ಸುಲಭವಾಗಿ ನಿಮ್ಮ ಮೊಬೈಲಲ್ಲೇ ಏನು ಮಾಡ್ಬೋದು, ಮಕ್ಕಳನ್ನು ನೋಂದಣಿ ಮಾಡ್ಬೋದು. ಓಕೆ, ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂತೀನಿ. ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ SATS solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.